ಶ್ರೀ ಹರೇ ನಮಃ. ಶ್ರೀಮದ್ ದೇವರಾಂಪುರಾಧೀಶ ಕೃಷ್ಣಾರ್ಯ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರು ಅಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹಾರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಇನ್ನು ಮೇಲೆ ಈಗೆಲ್ಲ ನಾಳಿನ ಏಕಾದಶಿಕ್ಕಿಂತ ಮುಂದಿನ ಏಕಾದಶಿಯಿಂದ ಎಲ್ಲ ಇವು ದ್ವಾದಶಿ ಬರ್ತದೆ. ಏಕಾದಶಿ ದ್ವಾದಶಿ, ಮುಂದಿನ ದ್ವಾದಶಿ, ಆ ದ್ವಾದಶಿಯಿಂದ ಇದು ದಿವಸಿ ಗೌರಿ ಇವೆಲ್ಲ ಶುರು ಆಗ್ತವೆ. ಅಂದ್ರೆ ಹೊಸದಾಗಿ ಲಗ್ನ ಆದವರಿಗೆ ಅತ್ತಿ ಮನೆಯಿಂದ ತೊಗೊಂಡು ಬರೋದು ಮಾಡೋದು, ತವ್ರ ಮನೆಯೊಳಗೆಲ್ಲ ಹಬ್ಬ ಮಾಡಿಸೋದು ಹೀಗೆಲ್ಲ ಇರ್ತದೆ. ಹಿಂಗಿದ್ದಾಗ ಕೆಲವೊಬ್ಬರಿಗೆಲ್ಲ ಈ ಸಂಪ್ರದಾಯ ಕೆಲವೊಂದು ಗೊತ್ತಿಲ್ಲ. ಇವತ್ತು ಹೊಸದಾಗಿ ಬರೀ ನೌಕರಿ ಹೋಗೋದು ಮಾಡೋದು ಹೀಗೆಲ್ಲ ಇದ್ಬಿಟ್ಟಿರ್ತದೆ. ಹೀಗಾಗಿ ಆಚರಣೆ ಅಷ್ಟು ಗೊತ್ತಿರೋದಿಲ್ಲ, ಪಾಪ ಕೇಳಿ ಕೇಳ್ತಾರೆ. ಹೀಗಾಗಿ ಅದರದ್ದು ವಿಧಾನ ಏನಂಬೋದು ತಿಳಿಸ್ತೀನಿ. ಆಮೇಲೆ ಅದು ಪೂಜೆ ಹೆಂಗೆ ಮಾಡ್ಬೇಕಂಬೋದು ಹೇಳ್ತೀನಿ. ಆಮೇಲೆ ಆ ಪೂಜೆ ಮಾಡಿದ್ದು ಮನ್ಯಾಗ ಹುಡುಗರು ಮಾಡಿದ್ದು ಕಳಿಸಿರ್ತೀನಿ. ಅಂದ್ರೆ ದಿವಸಿ ಗೌರಿ ಪೂಜೆ ಮಾಡಿಸಿದ್ದು ಕಳಿಸಿರ್ತೀನಿ. ಅದನ್ನೇ ಮಂಗಳಗೌರಿಗೂ ಅದೇ ರೀತಿ ಅಲಂಕಾರ ಮಾಡ್ಕೊಬೋದು, ಮತ್ತು ದಿವಸಿ ಗೌರಿಗೂ ಅದನ್ನು ಮಾಡೋದು. ಆಮೇಲೆ ಈ ದ್ವಾದಶಿ ದಿವಸ ಏನು ಗೌರಿ ತೊಗೊಂಡು ಬಂದಿರ್ತಾರಲ್ಲ ಮಂಗಳಗೌರಿ, ಅವತ್ತೂ ಅದೇ ಅದೇ ರೀತಿ ಅಲಂಕಾರ ಮಾಡೋದು. ಆಮೇಲೆ ನಡು ಮಂಗಳಗೌರಿ ಅದೆಲ್ಲ ಕೂಡಿಸಿದಾಗ ಬೇಕಾದಂಗೆ ಡೆಕೋರೇಷನ್ ಅದು ಮಾಡಿ ಎಲ್ಲರನ್ನು ಕರೆಸಿ ಮಾಡೋದು. ಯಾರ್ಯಾರ ಮನಸ್ಸಾಗ ಹೆಂಗೆ ಇರ್ತದೆ ಹಂಗೆ ಮಾಡಲಿಕ್ಕೂ ಬರ್ತದೆ. ಆ ಸ್ಟಾರ್ಟಿಗೆ ದಿ ಅದು ದಿವಸಿ ಗೌರಿಯನ್ನು ತೊಗೊಂಡು ಬಂದಿರ್ತಾರಲ್ಲ ದ್ವಾದಶಿ ದಿವಸ, ಆವಾಗ ಅದು ಅಲಂಕಾರ ಹೆಂಗೆ ಮಾಡ್ಬೇಕಂಬೋದು ಹೇಳ್ತೀನಿ. ಆಮೇಲೆ ಮತ್ತು ಅದ್ರೊಳಗೆ ಏನೇನು ಹಾಕ್ಬೇಕಂಬೋದು ಒಂದು ಸಮಸ್ಯೆ ಕೆಲವೊಬ್ಬರಿಗೆಲ್ಲ ಗೊತ್ತಿರೋದಿಲ್ಲ, ಹೀಗಾಗಿ ಸ್ವಲ್ಪ ಕೇಳ್ತಾರೆ. ಹಿಂಗೆ ಅದನ್ನು ಏನು ಮಾಡ್ಬೇಕಂಬೋದು ಹೇಳ್ತೀನಿ. ಈ ಹೊಸದಾಗಿ ಲಗ್ನ ಆದವರು ಒಬ್ರಿಗೊಬ್ಬರು ಉಭಯ ತಾಪೆ ಅಂದ್ರೆ ಹೆಣ್ಮಕ್ಳು ಹೆಣ್ಬಿಗರು ಗಂಡ್ಬಿಗರಿಗೆ, ಗಂಡ್ಬಿಗರು ಹೆಣ್ಬಿಗರಿಗೆ ಎಲ್ಲ ಆದರ ಉಪಚಾರ ಅದು ಪದ್ಧತಿಗಳು ಏನಿರ್ತದೆ ಅವೆಲ್ಲ ಮಾಡೋದಿರ್ತದೆ. ಅವ ಮಾಡೋ ಮುಂದೆ ಅಂದ್ರೆ ಈಗ ಫಸ್ಟಿಗೆ ಸ್ಟಾರ್ಟಿಗೆ ಈಗ ಸೊಸಿನ ಕಳಿಸಿ ತವ್ರ ಮನೆಗೆ ಕಳಿಸಿರ್ತಾರೆ. ಅವಾಗ ಕಳ್ಸೋ ಮುಂದೆ ಅತ್ತೆ ಆದವರು ಇದು ದಿವಸಿ ಗೌರಿ ಮಂಗಳಗೌರಿ ತೊಗೊಂಡು ಬರಬೇಕು. ಅದು ಮಂಗಳಗೌರಿ ತೊಗೊಂಡು ಬರ್ಬೇಕಂತಂದ್ರೆ ಅದು ಒಮ್ಮೆಲಿಗೆ ಅಮಾಸಿನೇ ಬರ್ತದೆ ಪೂಜೆ ಶುರು ಆಗೋದು. ಅಮಾಸಿ ದಿವಸ ಮಾಡಿಸ್ಬಾರ್ದು ಅಂಥೇಳಿ ದಿವಸ ಅಮಾಸೆ ಅಂಥೇಳಿ ಬರ್ತದಲ್ಲ, ಮೊದಲೇ ದಿವಸನ ಮೊದಲೇ ಸಲನ ಪೂಜೆ ಅಮಾಸಿ ಮಾಡಿಸ್ಬಾರ್ದು ಅಂಥೇಳಿ ದ್ವಾದಶಿ ದಿವಸ ಮಾಡಿಸ್ತಾರೆ. ಈ ದ್ವಾದಶಿ ಮಾಡೋ ಮುಂದೆ ಅಂದ್ರೆ ಅದಕ್ಕೆ ಏನೇನು ಹಾಕಬೇಕು ಅಂತ ತಿಳ್ಕೊಂಡು ಅದು ಗೌರಿ ಏನೇನು ತೊಗೊಂಬರ್ಬೇಕು, ಅದು ಹೆಂಗೆ ತಗೋ ಅಂತ ಹೇಳಿ ಅದ್ರಾಗ ಸಾಮಾನು ಏನು ಬೇಕು ಅದಕ್ಕೆಲ್ಲ ಅಂಥೇಳಿ ಹೇಳ್ತೀನಿ.
ಇದು ಮಂಗಳಗೌರಿ ತೊಗೊಂಬರ್ಬೇಕಾದ್ರೆ ಮಂಗಳಗೌರಿ ಅಂತ ತೊಗೊಂಬುದನ. ಮಂಗಳಗೌರಿಗೆ ಒಂದು ಐದು ಕುಬುಸ, ಅಂಚಿನ ಕುಬುಸ, ಐದು ಕುಬುಸ, ಆಮೇಲೆ ಇದು ಒಂದು ಗುಂಡಿ, ಹಿತ್ತಾಳೆ ಗುಂಡಿ ತೊಗೋಬೇಕು. ಆ ಹಿತ್ತಾಳೆ ಗುಂಡಿ ಒಳಗೆ ಹಾಕಲಿಕ್ಕೆ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಮೊದ್ಲು ಹಾಕೋದು. ಹಾಕಿ ಅದ್ರೊಳಗೆ ಒಂದು ಎರಡು ಅರ್ಶಿನ ಕುಂಕುಮದ್ದು ಚೀಟಿ ಹಾಕಿ, ಚೀಟಿ ಇದ್ದರೆ ಇಲ್ಲಿಗೆ ಡಬ್ಬಿನೂ ಹಾಕ್ಲಿಕ್ಕೆ ಬರ್ತದೆ ಅರ್ಶಿನ ಕುಂಕುಮದ್ದು ಏನಾರ. ಆಮೇಲೆ ಅಷ್ಟು ಆಮೇಲೆ ಅಕ್ಕಿ ಇದು ಕೊಬ್ಬರಿ ಬಟ್ಲ, ಕೊಬ್ಬರಿ ಬಟ್ಲ, ಆಮೇಲೆ ಇದು ಐದು ಅಡ್ಕೆ ಬೆಟ್ಟ, ಐದು ಅರ್ಶಿನ ಮೇರು, ಐದು ಉತ್ತತ್ತಿ, ಐದು ಬಾದಾಮಿ ಇಷ್ಟು ಹಾಕಬೇಕು. ಮಂಗಳದು ಕರ್ಮಣಿ, ಕಾಲುಂಗುರ, ಆಮೇಲೆ ಕಾಲುಂಗುರ ಪಿಲ್ಲೆ, ಇದು ಬಳೆ, ಇಷ್ಟು ಮೇನ್ ಇದ್ರೊಳಗೆ ಹಾಕೋದು. ಆಮೇಲೆ ಅಕ್ಕಿ ಹಾಕಬೇಕು, ಅಕ್ಕಿ ಹಾಕಬೇಕು, ಲಡ್ಡಿಗೆ ಲಡ್ಡಿಗೆ ಹಾಕಿ ಅದಕ್ಕೆ ಮ್ಯಾಲೆ ಒಂದು ಕಟ್ಟಬೇಕು, ದಕ್ಷಿಣೆ ಹಾಕಬೇಕು ಒಂದಿಷ್ಟು. ಆಮೇಲೆ ಅದಕ್ಕೆ ಮ್ಯಾಲೆ ಒಂದು ಕುಬುಸ ಕಟ್ಬೇಕು ಆ ಗುಂಡಿಗೆ. ಗುಂಡಿ ಕುಬುಸ ಕಟ್ಟಲಿಕ್ಕೆ ಒಂದು ಕುಬುಸ, ಆಮೇಲೆ ಮಣಿ ಮೇಲೆ ಹಾಸ್ಲಿಕ್ಕೆ ಒಂದು ಕುಬುಸ, ಎರಡು. ಆಮೇಲೆ ಇದ್ರ ಗುಂಡಿ ಹಾಕ್ಲಿಕ್ಕೆ ಒಂದು ಕುಬುಸ, ಮೂರು. ಆಮೇಲೆ ಮಣಿ ಮೇಲೆ ಹಾಕ್ಲಿಕ್ಕೆ ಒಂದು, ಕನ್ನಡಿಗೆ ಒಂದು ಹಿಂದೆ ಹಚ್ಚಲಿಕ್ಕೆ ಒಂದು, ಒಂದು ಗೌರಿಗೆ ಒಂದು ತುಂಬಬೇಕು. ಒಟ್ಟು ಐದು ಕುಬುಸ ಬೇಕು. ಐದು ಕುಬುಸ ತೊಗೊಂಡು ಐದು ಕುಬುಸ ತೊಗೋಬೇಕು. ಆಮೇಲೆ ಇದು ಹುಡುಗಿ ತಾಯಿಗೆ ಅಂದ್ರೆ ಬಿಗಿತ್ತಿಗೆ, ಹೆಣ್ಣು ಬಿಗಿತ್ತಿಗೆ ಅವರಿಗೆ ಇದು ಸೀರೆ, ನಿಮ್ಗೆ ಯಾರ್ಯಾರಿಗೆ ಅಪೇಕ್ಷೆ ಏನಿರ್ತದೆ ಹಂಗೆ ಸೀರೆ, ಕುಬುಸ, ಮತ್ತು ಅವ್ರ ಮನೆಯವರು ಇರ್ತಾರೆ, ಅವ್ರಿಗೊಂದು ಸೆಲ್ಲೆನೋ ನಿಮಗೆ ಬೇಕಾದ್ರೆ ಧೋತ್ರ ಅವನು ಕೊಡಬೇಕು. ಆಮೇಲೆ ಸೊಸೆಗೆ, ಸೊಸೆಗೂ ಸೀರೆ ಕುಬುಸ, ಮತ್ತು ಆಕಿಗೂ ಸೆಲ್ಲೆ ಕುಬುಸ ಏನು ಕೊಡ್ತೀರ, ಸೀರೆ ಕುಬುಸ ಅಂತ ಕೊಡೋದೇ ಇರ್ತದೆ. ಅದ್ರ ಜೋಡಿ ಬರೀ ಈಗ ಲಗ್ನ ಆಗಿರ್ತದೆ, ಬರೇ ಸೀರೆ ಕುಬುಸನೂ ಅಲ್ಲ, ಸೆಲ್ಲೇನು ಅದೆಲ್ಲ ಶರ್ಟ್ ಪೀಸು ಹಿಂಗೇನು ಕೊಡ್ಬೋದು. ಕೊಟ್ಟು ಅಂದ್ರೆ ಇಲ್ಲಿ ಮೊದ್ಲಕ್ಕೆ ಅವತ್ತು ದ್ವಾದಶಿ ದಿವ್ಸ ಹೋಗಿರ್ತದೆ, ಮುಂಜಾನೆ ಹೋಗ್ತೀರೋ ಸಂಜೆ ಹೋಗ್ತಾರೆ, ಅವ್ರವ್ರ ಅನುಕೂಲ. ಅವಾಗ ಹೋಗದಾಗ ಅಲ್ಲೇ ಅವರು ಬೀಗರು ತಯಾರು ಮಾಡಿಟ್ಟಿರ್ತಾರೆ. ತಯಾರು ಮಾಡೋ ಮುಂದೆ ಮೊದ್ಲು ಹೆಂಗೆ ಮಾಡ್ಬೇಕಂತಂದ್ರೆ ಅಲ್ಲಿ ಸಗಣಿ ಹಾಕಿ ಸಾರಿಸಿ ಅದ್ರ ಮೇಲೆ ಎಲ್ಲ ಪ ಶ್ರೀಕಾರ ಪದ್ಮ ಎಲ್ಲ ಪದ್ಮ ಎಲ್ಲ ಶಂಖ ಚಕ್ರ ಎಲ್ಲ ಬರೆದು ಮಣಿ ಹಾಕಿ ಮಣಿ ಮೇಲೆ ಒಂದು ಕುಬ್ಸ ಹಾಕಬೇಕು. ಆ ಕುಬ್ಸ ಹಾಸಿ ಅದ್ರ ಮೇಲೆ ಮ ಅರ್ಶಿನ ಕುಂಕುಮ ಎಲ್ಲ ಹಾಕಿ, ಅಕ್ಕಿ ಕಾಳು ಹಾಕಿ, ಮಂತ್ರಾಕ್ಷತೆ ಹಾಕಿ ಅಕ್ಕಿ ಹಾಸಬೇಕು. ಅಕ್ಕಿ ಹಾಸಿದ್ರ ಮೇಲೆ ಮಂಗಳಗೌರಿ ಕೂಡಿಸ್ಬೇಕು. ಮಂಗಳಗೌರಿ ಕೂಡಿಸಿ ಅದ್ರ ಮುಂದೆ ಅದ್ರ ಬಾಜುಕನೇ ಇದು ನಾವೇನು ಇದು ಇದು ಮಾಡಿರ್ತೀರಲ್ಲ ಅದು ಗುಂಡಿ, ಆ ಗುಂಡಿ ಬಾಜುಕನೇ ಇಡಬೇಕು ಪೂಜಾಕ್ಕೆ. ಪೂಜಾಕ್ಕಿಟ್ಟು ಅದು ಗ ಮಂಗಳಗೌರಿ ಮುಂದೆ ಒಂದು ಕುಬುಸ ಮತ್ತು ಕೊಬ್ಬರಿ ಬಟ್ಲದಾಗ ಎಲ್ಲ ಇದೆ ಇದೆ ಅವೆಲ್ಲ ಹಾಕಿ ಹಾಕಿ ಅದು ಉಡಿಯೆಲ್ಲ ಇಡಬೇಕು. ಆಮೇಲೆ ಅದು ಮುಂದೊಂದು ಗಣಪ ಗಣಪತಿ ಅಂಥೇಳಿ ಒಂದು ಅಡ್ಕೆ ಬೆಟ್ಟ ಇಟ್ಟಿರಬೇಕು. ಆ ಅಡ್ಕೆ ಬೆಟ್ಟಕ್ಕೆ ಗಣೇಶನ ಪೂಜೆ ಅಂಥೇಳಿ ಮೊದಲು ಮಾಡಿಸ್ಬೇಕು. ಯಾವುದೇ ಪೂಜೆ ಮಾಡಲಿ ಮೊದಲು ಗಣಪತಿ ಪೂಜಾನಂತ ಮಾಡಬೇಕು. ಈ ಪೂಜೆ ಶುರು ಆಗೋಕ್ಕಿಂತ ಮೊದ್ಲು ಎರಡು ನೀರು ಇಟ್ಕೋಬೇಕು. ಒಂದು ಆಚಮನಕ್ಕೆ, ಒಂದು ಶುದ್ಧೋದಕ ಅಂತ ಹೇಳಿ ಒಂದು ಇದು ಪೂಜಾಕ್ಕೆ ಎರಡು ನೀರು ತೊ ಇಟ್ಕೊಬೇಕು. ಆವಾಗ ಮತ್ತು ಪೂಜಾ ಶುರು ಆಗೋಕ್ಕಿಂತ ಮೊದಲು ಆಚಮನ ಮಾಡಿ ಗೌರಿ ಪೂಜೆ ಶುರು ಮಾಡಬೇಕು. ಗೌರಿ ಪೂಜೆ ಶುರು ಆಗೋಕ್ಕಿಂತ ಮೊದಲು ಅದಕ್ಕೆ ಅರ್ಶಿನ ಕುಂಕುಮ ಏರಿಸ್ಬೇಕು. ಆಮೇಲೆ ಹೂವಿನಿಂದ ಅದಕ್ಕೆಲ್ಲ ಪ್ರೋಕ್ಷಣೆ ಮಾಡಿಸ್ಬೇಕು. ಒಂದು ಐದು ಸಲ ಹೂವಿನಿಂದ ಪ್ರೋಕ್ಷಣೆ ಮಾಡಿ ಆಮೇಲೆ ಮತ್ತೆ ಅರ್ಶಿನ ಕುಂಕುಮಾದಿಗಳನ್ನು ಏರಿಸಿ ಆಮೇಲೆ ಮತ್ತೆ ಇದು ಗೆಜ್ಜೆ ವಸ್ತ್ರ ಏರಿಸ್ಬೇಕು. ಗೆಜ್ಜೆ ವಸ್ತ್ರ ಅಂದರೆ ಕರಿಕಿ, ಪತ್ರಿ, ಉತ್ತರಾಣಿ ಇವನ್ನೆಲ್ಲ ಏರಿಸಿ ಹಾರ ಎಲ್ಲ ಹಾಕಿ ಆಮೇಲೆ ಇದು ಅದು ಅಷ್ಟು ಹಾರದೆಲ್ಲ ಹಾಕಿದ್ರೆ ಉಡಿ ತುಂಬ್ಬೇಕು. ಆಮೇಲೆ ಗೌರಿಗೆ ಅದು ಮುಂದೆ ಗೌರಿ ಮುಂದೆಲ್ಲ ಉಡಿ ತುಂಬಿ ಇದಕ್ಕೆ ಕೊಬ್ಬರಿ ಬೆಲ್ಲದ ಆರತಿ ಮಾಡಿ ಇಟ್ಕೊಂಡಿರ್ಬೇಕು. ಆಮೇಲೆ ಮತ್ತು ಇನ್ನು ಇದು ಇದು ಉಡಿ ತುಂಬಿದ ಕೂಡಲೇ ಮೊದಲೇ ಒಂದು ಮಂಗಳಾರತಿ ಮಾಡಬೇಕು. ಅದು ಎದ್ರದ್ದು ಅಂತಂದ್ರೆ ಉತ್ತರಾಣಿ ಕಡ್ಡಿದು ಬರ್ತದೆ. ಈ ಕಾರ್ಚಿ ಕಡ್ಡಿ ಅಂತ ಮೊದಲು ಬರ್ತಿದ್ವು, ಈಗ ಸಿಗ್ತಾವೋ ಇಲ್ಲೋ ಗೊತ್ತಿಲ್ಲ. ಸಿಕ್ಕೋರು ಬೇಕಾದ್ರೆ ಆ ಕಾರ್ಚಿ ಕಡ್ಡಿನ ಮಾಡ್ಕೋಬೇಕು. ಕಾರ್ಚಿ ಕಡ್ಡಿ, ಆಮೇಲೆ ಉತ್ತರಾಣಿ ಕಡ್ಡಿದು, ಆಮೇಲೆ ಪಾರಿಜಾತ ಗಿಡದ ಕಡ್ಡಿನೂ ತೊಗೊಂಡು ಅದಕ್ಕೆ ಬತ್ತಿ ಮಾಡ್ಕೋಬೇಕು. ಮುಂದೆ ತುದಿಗೆ ಬತ್ತಿ ಮಾಡಿಕೊಂಡು ಅವನ್ನ ಐದು ಮಾಡಿ ಇಟ್ಕೊಂಡಿರ್ಬೇಕು. ಉಡಿ ತುಂಬಿದ ಕೂಡಲೇ ಆ ಕಾರ್ಚಿ ಕಡ್ಡಿದು ಮಂಗಳಾರತಿ ಮಾಡಬೇಕು. ಮಂಗಳಾರತಿ ಮಾಡಿದ ಮೇಲೆ ಅದ್ರದ್ದು ಕಪ್ಪು ಹಿಡಿದು ಇಟ್ಕೊಂಡಿರ್ಬೇಕು. ಒಂದು ಸೌಟಿಗೆ, ಬಟ್ಲಕ್ಕೆ, ಅದಕ್ಕೆಲ್ಲ ಹಿಡಿದು ಇಟ್ಕೋಬೇಕು. ಆಮೇಲೆ ಮ ಅದ್ರದ್ದು ಕಾರ್ಚಿ ಕಡ್ಡಿದ ಮಂಗಳಾರತಿ ಬತ್ ಆತಂದ್ರೆ ಹಣ್ಣು ಹಂಪಲು ಅದೆಲ್ಲ ಗೌರಿ ಮುಂದೆ ಇಟ್ಟಿರ್ತದಲ್ಲ, ಅದಕ್ಕೇ ಎಲ್ಲ ನೈವೇದ್ಯ ಮಾಡಬೇಕು. ನೈವೇದ್ಯ ಗಣಪತಿ ಪೂಜೆ ಆದ್ಮೇಲೆ ಮಾಡಿ ಗಣಪತಿಗೆಲ್ಲ ಬೇಡ್ಕೊಂಡು ಸುರಕ್ಷಿತ ಮಾಡ್ಸಂಥದ್ದು ಗಣಪತಿ ಪೂಜೆ ಆದ ಕೂಡಲೇ ಇದೆಲ್ಲ ಮಾಡೋದು. ಆ ಗಣಪತಿಗಾದರೂ ಅರ್ಶಿನ ಕುಂಕುಮ ಗೆಜ್ಜೆ ವಸ್ತ್ರ ಅದೆಲ್ಲ ಏರಿಸಿ ಒಂದು ಉತ್ತತ್ತಿ ನೈವೇದ್ಯ ಮಾಡಿ ಆಮೇಲೆ ಗೌರಿ ಪೂಜೆ ಶುರು ಮಾಡಬೇಕು. ಈ ಗೌರಿ ಪೂಜೆ ಆದ ಕೂಡಲೇ ನೈವೇದ್ಯ ಹಣ್ಣು ಹಂಪಲ ಅದೆಲ್ಲ ನೈವೇದ್ಯ ಇಡಬೇಕು. ನೈವೇದ್ಯ ಇಟ್ಟು ಕೊಬ್ಬರಿ ಬೆಲ್ಲದ ಆರತಿ ಮಾಡ್ಕೊಂಡಿರ್ಬೇಕು. ಕೊಬ್ಬರಿ ಬೆಲ್ಲದ ದ್ವಾದಶಿ ದಿವಸದ್ದು ಕೊಬ್ಬರಿ ಬೆಲ್ಲದಿಂದ ಆರತಿ ಮಾಡಿ ಆ ಗೌರಿಗೆಲ್ಲ ಆರತಿ ಮಾಡಿ ಆಮೇಲೆ ಸೊಸಿನ ಅತ್ತೆ ಆಮೇಲೆ ಬಿಗಿತಿನ ಹೆಣ್ಣು ಬಿಗಿತಿನ ಇಬ್ಬರನ್ನೂ ಕೂಡಿಸಿ ಆಗ ಅದು ಗುಂಡಿ ಮತ್ತು ಮಂಗಳಗೌರಿ ಅಲ್ಲಿ ಕೊಡ್ಬೇಕು ಅವರಿಗೆ. ಗಾತಿ ಬಿಗಿತಿಗೆ ಆ ಗುಂಡಿ ಸೀರೆ ದೋತ್ರ ಅವೆಲ್ಲ ಏನು ತೊಗೊಂಡು ಹೋಗಿರ್ತೀರಿ ಅವನು ಕೊಡಬೇಕು. ಸೊಸೆಗೆಲ್ಲ ಸೀರೆ ಕುಬ್ಸ ಶರ್ಟ್ ಪೀಸು ನೀವೇನು ತೊಗೊಂಡು ಹೋಗ್ತೀರಿ ಅವನ್ನ ಉಡಿ ತುಂಬಬೇಕು. ಉಡಿ ತುಂಬಿದ ಮೇಲೆ ಈ ಗೌರಿಗೆ ಏನು ಮಾಡಿದ ಆರತಿ ಇರ್ತದೆ ಅದನ್ನು ಆರತಿ ಮಾಡಬೇಕು ಅವರಿಗೆ. ಆಮೇಲೆ ಸಕ್ಕರೆ ಕೊಬ್ಬರಿ ಅದೆಲ್ಲ ಕೊಟ್ಟು ಮ ಸೊಸೆಗೆಲ್ಲ ಆಶೀರ್ವಚನ ಮಾಡಬೇಕು. ಆಮೇಲೆ ಮತ್ತು ಮುಂದಿನ ಮಂಗಳ ಅದು ದಿವಸ ಅಮಾವಾಸ್ಯೆ ಬರ್ತದೆ. ದಿವಸ ಅಮಾವಾಸ್ಯೆ ಆದಮೇಲೆ ಮತ್ತೊಂದು ಮಂಗಳವಾರ ಬರ್ತದೆ. ಅದು ಮೊದಲೇ ಮಂಗಳವಾರ ಶುರು ಆಗ್ತದೆ. ಮೊದಲನೇ ಮಂಗಳವಾರ ಶುರು ಆದಾಗಲೂ ಆ ಗುಂಡಿ ಇಟ್ಕೊಂಡು ಪೂಜೆ ಮಾಡಬೇಕು. ಮಾಡಿದ ಮೇಲೆ ಅವತ್ತು ತೆಗೆದು ಅದನ್ನು ಬಿಚ್ಚಿ ಅದರೊಳಗಿಂದು ಒಂದು ಇದು ನ ಇದು ಒಂದು ಬಂಗಾರದ್ದು ಸರ ಆಗಲಿ ಉಂಗುರ ಆಗಲಿ ಏನಾರ ಹಾಕ್ಬೇಕಾದ್ರೆ ಹಾಕಿರಬೇಕು. ಈ ಗುಂಡಿಗೆ ಅದಕ್ಕೆ ಬಾಜುಕ್ ಗೌರಿಗೆ ಬಾಜುಕ್ ಇಡೋ ಮುಂದೆ ಒಂದು ಹಾಕಿರಬೇಕು. ಅದನ್ನು ಕಾಯಮಿಗೆ ಅವ್ರಿಗೆ ಆ ಹುಡುಗಿಗೆ ಕೊಡಬೇಕು ಅಂಬೋದು ಹಂಗಂತಲ್ಲ, ಒಟ್ಟು ಹಾಕಿರಬೇಕು. ಹಾಕಿ ಅದನ್ನು ತೆಗೆದು ತಾಯಿ ಅದಕ್ಕೆ ಆ ಹುಡುಗಿಗೆ ಕೊಡಬೇಕು. ಒಟ್ಟು ಅದು ಆ ವೆಳ್ಳದಾಗ ಅದು ಹಾಡ್ನಾಗ ಬರ್ತದಲ್ಲ, ಹಂಗೆ ಒಂದು ತೆಗೆದು ಆ ಹುಡುಗಿ ಕೈಯಾಗ ಕೊಡಬೇಕು. ಆ ವೆಳ್ಳದಾಗ ಹಾಕ್ಕೊಂಡು ಆಕೆ ಮತ್ತೆ ವಾಪಸ್ಸು ತಾಯಿಗೆ ಕೊಡ್ಬೋದು. ಹಿಂಗೆ ಹಿಂಗೆ ಅದಾದಮೇಲೆ ಮಂಗಳಗೌರಿ ಪೂಜೆ ಮಾಡಿಸಿ ಮೊದಲೇ ಮಂಗಳವಾರ ಏನೋ ಎರಡು ನಿಮ್ಮ ಮಕ್ಕಳಿಗೆ ಹೆಂಗೆ ಇಟ್ಕೋತಾರೆ ಹಂಗೆ ಇಟ್ಕೊಂಡು ಪೂಜೆ ಮಾಡಿಸಿ ಸಿರಿಯಾಳ ಷಷ್ಠಿ ಅದೆಲ್ಲ ಅದು ನಾಗರ ಚೌತಿ ನಾಗರ ಪಂಚಮಿ ಹಾಲು ಅದೆಲ್ಲ ಹಾಕಿ ಸಿರಿಯಾಳ ಷಷ್ಠಿ ದಿವಸ ಬಿರ್ಸಿಸಿ ಅತ್ತಿ ಮನೆಗೆ ಕಳಿಸೋದು ಇರ್ತದೆ. ಅತ್ತಿ ಮನೆಗೆ ಕಳಿಸೋ ಮುಂದೆ ಅತ್ತಿ ಮನೆಗೆ ಕಳಿಸೋ ಮುಂದೆ ಆವಾಗ ಇದು ಆಷಾಢ ಪಟ್ಟಿ ಅಂತ ಹೇಳಿ ಮೊದ್ಲಕ್ಕೆ ಈಗ ಆಷಾಢದಾಗ ಅತ್ತಿ ಸೊಸೆ ಇರಬಾರ್ದಲ್ಲ, ಹೀಗಾಗಿ ಆವಾಗ ಅದು ಆಷಾಢ ಪಟ್ಟಿ ಅಂತ ಹೇಳಿ ಒಂದು ಪರಾತ ತೊಗೊಂಡಿರ್ಬೇಕು. ಆ ಪರಾತದಾಗ ಅರ್ಶಿನ ಕುಂಕುಮ ಚೀಟು ಎಲ್ಲ ಇಟ್ಕೊಂಡು ಅದ್ರೊಳಗೆ ಚಿಗಿಳಿ ತಂಬಿಟ್ಟು, ಎಳ್ಳಿನ ಚಿಗಿಳಿ ತಂಬಿಟ್ಟು, ಅರಳಿನ ಉಂಡೆ, ಅರಳು ಆಮೇಲೆ ಅದು ಅರಳು ಅವಲಕ್ಕಿ ಇಂಥವೆಲ್ಲ ಪರಾತದಾಗೆಲ್ಲ ಹಾಕ್ಕೊಂಡು ಅವ್ರೂ ಬಿ ಗಂಡು ಬಿಗಿತ್ತಿಗೆ ಸೀರೆ ಧೋತ್ರ ಇಂಥವೆಲ್ಲ ಅವ್ರವ್ರ ಯೋಗ್ಯತೆ ಏನಿರ್ತದೆ ಅವನ್ನೆಲ್ಲ ಒಯ್ಯಬೇಕು. ಒಯ್ದು ಅಲ್ಲೇ ಮಗಳಿಗೆ ಇವರು ಅತ್ತಿ ಸೊಸೆ ಅತ್ತಿನ ಜೋಡಿ ಕೂಡಿಸಿನೇ ಮಗಳಿಗೂ ಸೀರೆ ಅದೆಲ್ಲ ಉಡಿ ಮಗಳಿಗೂ ತುಂಬಬೇಕು. ಅತ್ತಿ ಸೊಸೆಗೆ ಕೂಡಿಸಿ ಇಬ್ಬರಿಗೂ ಉಡಿ ತುಂಬಿ ಆ ಫಲಹಾರ ಎಲ್ಲ ಕೊಟ್ಟು ಆರತಿ ಮಾಡಬೇಕು. ಇದು ಆಷಾಢ ಪಟ್ಟಿ ಅಂಥೇಳಿ ಮೊದಲೇಕ ಇವ್ರು ದಿವ್ಸಿಗೌರಿ ತೊಗೊಂಬಂದಿರ್ತಾರೆ. ಆಮೇಲೆ ಇವರು ಇದು ಆಷಾಢ ಪಟ್ಟಿ ಅಂತ ಹೇಳಿ ಕೊಡೋದು ಇರ್ತದೆ. ಇದಾದಮೇಲೆ ಆಮೇಲೆ ಮತ್ತೆ ಮುಂದಿನ ಮಂಗಳವಾರ ಅವೆಲ್ಲ ಐದು ಮಂಗಳವಾರ ಅದು ಒಟ್ಟು ಮೊದಲೇ ಮಂಗ ಇದು ಇದು ಗ ಮಂಗಳಗೌರಿ ಪೂಜೆ ಶುರು ಮಾಡಿಸೋದನ್ನೇ ಮೊದ್ಲೇಕ ಅತ್ತಿ ಸೊಸೆ ಕಡೆಯಿಂದ ಪೂಜೆ ಮಾಡಿಸ್ಬೇಕು. ಇಲ್ಲೇ ಲಗ್ನದ ಹೊತ್ತಿಗೆ ಅಲ್ಲೆಲ್ಲ ಮಂಗಳಗೌರಿ ಅಂತ ಹೇಳಿ ಪೂಜೆ ಮಾಡ್ತಿರ್ತದೆ. ಅವತ್ತು ತಾಯಿಯೆಲ್ಲ ಕೂತ್ಕೊಂಡು ಮಾಡಿಸ್ತಾಳೆ. ಆಮೇಲೆ ಮತ್ತೆ ಇದು ಮಂಗಳಗೌರಿ ಬಂದಾಗ ಅಲ್ಲೇ ಬ್ಯಾ ಅತ್ತೆ ಆದವರು ಸೊಸೆಗೆಲ್ಲ ಹೇಳಿಕೊಡಬೇಕು. ಆಮೇಲೆ ಎಲ್ಲ ಪೂಜೆನೂ ಶುರು ಆಗ್ತದೆ. ಅಂದ್ರೆ ಲಗ್ನದಿಂದನೇ ಮಂಗಳಗೌರಿ ಪೂಜೆ ಶುರು ಆಗ್ತದೆ. ಅಲ್ಲಿ ತನಕ ಗೌರಿ ಪೂಜೆ ಅಂಥೇಳಿ ಇವು ಬರೇ ಮನೆ ಇದ್ರೊಳಗೆ ದಿವ್ಸಿ ಗೌರಿ ಮತ್ತು ಸೀಗಿ ಗೌರಿ ಹೀಗೆಲ್ಲ ಪೂಜೆ ಮಾಡ್ತಿರ್ತಾವೆ ಹುಡುಗರು. ಆದರೆ ಖರೆ ಮಂಗಳಗೌರಿ ಪೂಜೆ ಶುರು ಮಾಡೋದು ಲಗ್ನದಿಂದ ಶುರು ಆಗ್ತದೆ. ಇದರಂತೆ ಇದು ಪೂಜೆ ಮಾಡಿ ಹುಡುಗರು ತಮ್ಮ ಮನೆಗೆಲ್ಲ ಸಿರಿ ಸಂಪತ್ತು ಸೌಖ್ಯ ಆಯುಷ್ಯ ಆರೋಗ್ಯ ಮುತ್ತೈದೆ ಭಾಗ್ಯ ಎಲ್ಲನೂ ಬರ್ತಿದೆ ಮಂಗಳಗೌರಿ ಪೂಜೆ ಮಾಡೋದ್ರಿಂದ. ಹೀಗಾಗಿ ಇದನ್ನು ಯಾವಾಗಲೂ ಇವಾಗ ಬರೇ ಮತ್ತು ವರ್ಷಕ್ಕೊಂದು ಐದು ವಾರ ಐದು ಮಂಗಳವಾರ ಮಾಡಿಬಿಡೋದು ಹೀಗೆಲ್ಲ ಅಲ್ಲ. ದಿನಾ ಒಟ್ಟು ಮದುವೆ ಆದವರು ಮುಂಜಾನೆ ನಸುಕಿಲೆ ಎದ್ದು ತಮ್ಮದು ಏನದ ಕಾರ್ಯ ಅದೆಲ್ಲ ಮುಗಿಸಿ ಹೊಚ್ಚಲು ರಂಗೋಲಿ ಹಾಕೋದು ಇಂಥ ಹೊಚ್ಚ ಹೊಚ್ಚಲ ರಂಗೋಲಿ ಯಾವಾಗಲೂ ಸೂರ್ಯೋದಯ ಆಗೋಕ್ಕಿಂತ ಮೊದಲು ಹೊಚ್ಚಲು ಪೂಜೆ ಆಗಬೇಕು. ಹೊಚ್ಚಲು ಹೊಚ್ಚಲು ಪೂಜೆ ಮಾಡಿ ರಂಗೋಲಿದೆಲ್ಲ ಥಳಿ ರಂಗೋಲಿ ಮಾಡ್ಕೊಂಡು ಬಂದು ಸ್ನಾನ ಅದುಗಳು ಮಾಡಿ ಈಗೆಲ್ಲ ಎಷ್ಟಲ್ಲಿ ಗುರುಮಂತ್ರ ಗಿರುಮಂತ್ರ ಹೀಗೆಲ್ಲ ಹೆಂಗೆಲ್ಲ ಅಷ್ಟೆಲ್ಲ ಮಾಡ್ಕೋತಿರ್ತಾರೆ. ಆದ್ರೂ ಮೊದಲು ಮೇನ್ ತುಳಸಿ ಪೂಜಾ ಇದು ಇರ್ತದೆ. ಆಮೇಲೆ ತಾಯಿ ಮನ್ಯಾಗ ಗೌರಿ ಪೂಜೆ ಕೊಟ್ಟಿರ್ತಾರೆ, ಅದಕ್ಕೆ ಅರ್ಶಿನ ಕುಂಕುಮ ಏರಿಸಿ ತುಳಸಿ ಪೂಜೆ ತುಳಸಿ ಪೂಜೆ ಮಾಡ್ಕೊಂಡು ಬರೋದು. ಇಷ್ಟು ಈಗಿನ ಕಾಲಕ್ಕೆ ಇಷ್ಟು ಮಾಡಿದರೂ ಸಾಕು. ಆಮೇಲೆ ಮತ್ತೆ ಮುಂದೆ ಅವು ಗುರುಮಂತ್ರ, ಗೌರಿ ಪೆಟ್ಟಿಗೆ ಪೂಜಾ ಅವೆಲ್ಲ ಎಲ್ಲ ಮುಂದೆ ಮಾಡ್ತಾರೆ. ಗುರು ದಿನ ಗೌರಿ ಪೆಟ್ಟಿಗೆ ಮಂಗಳ ಗೌರಿ ಇರ್ತದೆ, ಅದನ್ನು ಒತ್ತಟ್ಟಿಗೆ ಇಟ್ಟು ಬಿಡಬಾರ್ದು. ಅದನ್ನು ಯಾವಾಗ ಪೂಜೆ ಮಾಡ್ಲಿಕ್ಕಂತ ಮಂಗಳ ಗೌರಿ ಕೊಟ್ಟಿರ್ತದೆ. ಹೀಗಾಗಿ ಆ ಪೂ ಅದಕ್ಕೆ ಗೌರಿ ಪೆಟ್ಟಿಗೆಗೆ ದಿನ ಅರ್ಶಿನ ಕುಂಕುಮದೆಲ್ಲ ಏರಿಸಿ ದಿನ ತುಳಸಿ ಪೂಜೆ ಎಲ್ಲ ಮಾಡಿ, ಆ ತುಳಸಿ ಪೂಜೆ ಮಾಡೋದಾದ್ರೂ ಸುದಕ ತುಳಸಿ ಪೂಜಾಕ್ಕೆ ಹೋಗಿರ್ತದೆ. ಮಾತು ಅದನ್ನೇನಾರ ಮನಸ್ಸಿನಾಗ ಸಿಟ್ಟು ಮಾಡ್ಕೊಂಡಿದ್ರು ಸಾಕು, ಇವ್ರು ನಮಸ್ಕಾರ ಮಾಡಿಬಿಟ್ರು ಅಂದ್ರೆ ಸಿಟ್ಟು ಸಿಡುವಾಗಲೇ ಸಂಕ ಕಂಪಲ್ಸರಿ ಆಶೀರ್ವಾದ ಮಾಡಲೇಬೇಕಾಗ್ತದೆ. ಆಮೇಲೆ ದೇವಾನುದೇವತೆಗಳು ಯಾವಾಗಲೂ ತಥಾಸ್ತು ಅನ್ಕೋತ ಇರ್ತಾರೆ. ಹೀಗಾಗಿ ಅಲ್ಲಿ ಹಿರಿಯರ ಆಶೀರ್ವಾದ, ಭಗವಂತನ ಆಶೀರ್ವಾದ ಯಾವಾಗಲೂ ತೊಗೋಬೇಕು. ಇದು ಬರೇ ಮುಂಜಾನೆ ಹೊತ್ತಂತೂ ಅಲ್ಲ, ಸಾಯಂಕಾಲ ಹೊತ್ತು ಸುತಕ ತುಳಸಿಗೆ ಅರ್ಶಿನ ಕುಂಕುಮಗಳು ಏರಿಸಿ ದೀಪ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಬರ್ಬೇಕಂತ ತಿಳ್ಕೊಂಡು ಇಷ್ಟು ನಾನು ಅದು ಪದ್ಧತಿ ಏನದ ಅದು ನಾವು ಮಾಡ್ಕೊಂಡು ಬಂದದ್ದು ಅದನ್ನು ಇಷ್ಟು ಹೇಳ್ತೀನಿ ಅಂತ. ಆಮೇಲೆ ಇದಾದಮೇಲೆ ಇದು ಮಂಗಳಗೌರಿ ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ ತಿಳ್ಕೊಂಡು ಕೆಲವು ಕೇಳಾರ. ಅದ ಅಂದ್ರೆ ಹೇಳಿದ್ನಲ್ಲ, ಅಂದ್ರೆ ನಾಳೆದು ಗೌರಿ ದಿವಸ ಏನು ಅಲಂಕಾರ ಮಾಡಿರ್ತದೆ, ಅದೇ ದ್ವಾದಶಿ ದಿವಸ ಏನು ಮೊದಲು ಮಾಡಿಸಿರ್ತದಲ್ಲ ಅದರಂತಲೇ ದಿವ್ಸ ಗೌರಿ ದಿವಸ ಮಾಡಬೇಕು. ಆಮೇಲೆ ದಿವ್ಸ ಗೌರಿ ಆದಮೇಲೆ ಮಂಗಳವಾರ ಏನು ಐದು ಮಂಗಳವಾರ ಬರ್ತದಲ್ಲ, ಆ ಮಂಗಳವಾರಕ್ಕೂ ಸುದಕ್ಕೂ ಅದೇ ರೀತಿಯೇ ಅಲಂಕಾರ ಮಾಡಬೇಕು. ಆಮೇಲೆ ಮತ್ತೊಂದು ಮಂಗಳವಾರ ಯಾರನ್ನ ನಾಲ್ಕೈದು ಹುಡುಗರನ್ನ ಕರೆಸಿ ಮಂಗಳವಾರ ಮಾಡಿದ್ರೆ ಅದಕ್ಕೆ ನಿಮ್ಮ ನಿಮ್ಮ ಅನುಕೂಲ ಹೆಂಗೆ ತಕ್ಕಿರ್ತದೆ ಅದ್ರಗತೆ ಅಲಂಕಾರ ಮಾಡಿ ಎಲ್ಲ ಚಂದ ಮಾಡಿ ಮಾಡ್ಲಿಕ್ಕೆ ಬರ್ತದೆ. ಆಮೇಲೆ ಕೆಲವೊಂದು ಕಡೆ ಪದ್ಧತಿ ಹೆಂಗಿರ್ತದೆ ಅಂದ್ರೆ ಪ್ರತಿ ಮಂಗಳವಾರನೂ ದಾರ ಹಾಕ್ಕೊಂಬುದು ಇರ್ತದೆ. ಐದು ಮಂಗಳವಾರನೂ ದಾರ ಹಾಕ್ಕೊಂಬೋದು, ಬಿಚ್ಚಿ ಹಾಕೋದು ಹಿಂಗೆ ಮಾಡ್ತಾರೆ. ಆದರೆ ಕೆಲವು ಕಡೆ ನಮ್ಮ ಕಡೆ ಎಲ್ಲ ಮೊದಲೇ ಮಂಗಳವಾರ ದಾರ ಹಾಕ್ಕೊಂಡ್ರಂದ್ರೆ ಐದು ಮಂಗಳವಾರ ತನಕ ಅದನ್ನು ಹಾಗೆ ಇಟ್ಕೊಂಡಿರ್ತದೆ. ಐದು ಮಂಗಳವಾರ ಪೂಜೆ ಆತಂದ್ರೆ ಆ ದಾರ ತೆಗೆದು ತೆಗೀತದೆ. ಮತ್ತು ಕೆಲವು ಕಡೆ ಎಲ್ಲ ಪ್ರತಿ ಮಂಗಳವಾರ ಹಾಕೋತಾರೆ. ಅವ್ರವ್ರ ಅನುಕೂಲ ಹೆಂಗಿರ್ತದೆ, ಅವ್ರ ಪದ್ಧತಿ ಹೆಂಗಿರ್ತದೆ ಹಂಗೆ ಮಾಡಬೇಕು. ದಿವ್ಸಿಗೌರಿಗೆ ಮಾತ್ರ ಎಲ್ಲ ಹತ್ತತ್ತು ಮೊದಲೇ ಮಂಗ ಈಗ ದ್ವಾದಶಿ ದಿವಸ ಪೂಜೆ ಮಾಡಿಸಿರ್ತಾರಲ್ಲ, ಅವತ್ತು ಐದೈದು ಇಡಬೇಕು. ಐದು ವೀಳ್ಯದೆಲೆ, ಐದು ಅಡ್ಕೆ ಬೆಟ್ಟ, ಐದು ಅರ್ಶಿನ ಬೇರು, ಐದು ಉತ್ತತ್ತಿ, ಐದು ಬಾದಾಮಿ ಹೀಗೆಲ್ಲ ಇಡೋದಿರ್ತದೆ ದ್ವಾದಶಿ. ಅವತ್ತೇನು ಪೂಜೆ ಮಾಡಿದ್ದಿರ್ತಾವಲ್ಲ ಅವನ್ನ ಪ್ರತಿ ಮಂಗಳವಾರ ಇವೆಲ್ಲ ಇಟ್ಕೊತ ಹೋಗ್ಬೇಕು. ಆದ್ರೆ ಪ್ರತಿ ಐದು ಮಂಗಳವಾರನೂ ಅದೇ ಪೂ ಅವನ್ನ ಇಟ್ಕೊಂಬಂದು ಪೂಜೆ ಮಾಡೋದು ಇರ್ತದೆ. ಆಮೇಲೆ ಇದು ದಿವ್ಸಿಗೌರಿ ದಿವಸ ಮಾತ್ರ ಹತ್ತು ವೀಳ್ಯದೆಲೆ, ಹತ್ತು ಅಡ್ಕೆ ಬೆಟ್ಟ, ಹತ್ತು ಅರ್ಶಿನ ಬೇರು, ಹತ್ತು ಉತ್ತತ್ತಿ, ಹತ್ತು ಬಾದಾಮಿ, ಕೊಬ್ಬರಿ ಬಟ್ಲ ಒಂದು. ಆಮೇಲೆ ಕಡ್ಲೆ ಅದು ನೆನಪಿ ನೆನೆ ಹಾಕ್ಕೊಂಡಿರ್ಬೇಕು. ಅವನ್ನೆಲ್ಲ ಉಡಿ ತುಂಬೋದು ಇರ್ತದೆ ಇದರಂತೆ. ಆಮೇಲೆ ಮಂಗಳವಾರದೆಲ್ಲ ಅದು ಹೂರ್ಣದ ಆರತಿ ಇರ್ತದೆ. ಮಂಗಳವಾರ ಎಲ್ಲ ಅದು ಕಡುಬು ಹೋಳಿಗೆ ಹಿಂಗೆಲ್ಲ ಮಾಡೋದಿರ್ತದೆ, ಅದು ಹೂರ್ಣದ ಆರತಿನೇ ಇರ್ತದೆ. ಆದ್ರೆ ದಿವ್ಸದ ಗೌರಿ ದಿವ್ಸನೂ ಇದು ಹೂರ್ಣದ ಆರತಿನೇ ಇರ್ತದೆ. ಈ ಶಿವ ದ್ವಾದಶಿ ಮಾತ್ರ ಕೊಬ್ಬರಿ ಬೆಲ್ಲದ ಆರತಿ ಮಾಡ್ತದೆ. ಇನ್ನು ಮನ್ಯಾಗ ಮನೆ ನೀವು ಮನೆ ಒಳಗೆ ಅನಾನುಕೂಲ ಇತ್ತು, ಹೀಗೆಲ್ಲ ಮಾಡಲಿಕ್ಕಾಗಲಿಲ್ಲ ಅಂದರೆ ಕೊಬ್ಬರಿ ಬೆಲ್ಲದ ಆರತಿನೂ ಮಾಡಲಿಕ್ಕೆ ಬರ್ತದೆ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು, ಶ್ರೀ ಪದ್ಮೇಶ ಅರ್ಪಣ. ಆಮೇಲೆ ಇನ್ನೊಂದು ಮಾತು ಹೇಳೋದು, ದಿವಸ ಗೌರಿ ದಿವಸ ದಿವಸ ಹಾಡು ಹಾಡ್ಕೋಬೇಕು, ಹಾಡು ಹಾಡಬೇಕು. ಆಮೇಲೆ ಮಂಗಳಗೌರಿಗೆ ಅದಲ್ಲ, ಮಂಗಳಗೌರಿ ಕಥೆನ ಹಾಡನೇ ಇರ್ತವೆ, ಅವನ್ನ ಹಾಡ್ಕೊಂಡು ಊಟಕ್ಕೆ ಕೊಡಬೇಕು. ಮತ್ತು ಪೂರ್ಣ ಅವಸರ ಇತ್ತು, ಆಫೀಸಿಗೆ ಹೋಗೋರಿದ್ರು, ಹೀಗೆಲ್ಲ ಮಾಡೋದಿತ್ತಂದ್ರೆ ಸಂಕ್ಷಿಪ್ತ ಅಂದ್ಕೊಂಡು ಆಮೇಲೆ ಮತ್ತು ಸಾಯಂಕಾಲ ಅದು, ಯಾಕಂದ್ರೆ ನೂರ ಎಂಟು ನುಡಿದದ ಅದು ಮಂಗಳಗೌರಿ ಕಥೆ, ಅದನ್ನು ಸಾಯಂಕಾಲ ಬೇಕಾದರೂ ಹಾಡ್ಕೊಳಕ್ಕೆ ಬರ್ತದೆ. ಮುಂಜಾನೆ ಆದಷ್ಟು ಮುಂಜಾನೆ ಅನ್ನೋದು ಭಾಳ ಚಲೋ. ಮತ್ತೆಲ್ಲ ಅವಸರ ಗಿವಸರ ಇರ್ತಾವೆ ಇವತ್ತು ನಾಳೆ, ಹಾಗೇನಾರ ಇತ್ತಂದ್ರೆ ಸಂಕ್ಷಿಪ್ತ ಮಂಗಳಗೌರಿ ಕಥಾ ಓದಿಕೊಂಡು ಆಮೇಲೆ ಸಾಯಂಕಾಲದ ಹೊತ್ತು ಅದನ್ನು ಪೂರ್ಣ ಪೂರ್ಣ ಹಾ ದೊಡ್ಡ ಹಾಡು ಹಾಡ್ಕೋಬೇಕು. ಒಟ್ಟು ಮಂಗಳಗೌರಿದು ಹಾಡು ಹಾಡ್ಕೋಬೇಕು, ದಿವ್ಸಿ ಗೌರಿ ಹಾಡನ್ನು ಹಾಡ್ಕೋಬೇಕು. ದಿವ್ಸಿ ಗೌರಿದಂತೂ ಸಣ್ಣದ ಅದ, ದೊಡ್ಡದು ಅದ, ಸಣ್ಣದು ಅದ. ಸಣ್ಣದು ಅನ್ಕೊಂಡು ಕೊಡ್ಲಿಕ್ಕೂ ಬರ್ತದೆ ಬೇಕಾದ ಹಂಗೆ. ಹೀಗಾಗಿ ಅವನು ಮಾಡ್ಕೊಂಡು ನೆನಪಾಗಲಿಲ್ಲ ಅವೆಲ್ಲಕ್ಕೆ ಹೇಳೋ ಮುಂದೆ, ಅದಕ್ಕೆ ಮತ್ತೆ ಅದನ್ನು ಹೇಳೋದು. ಗೌರಿ ಹಬ್ಬದ ದಿವಸ ಮಂಗಳಗೌರಿಗೆ ಅದೆಲ್ಲ ಆರತಿ ಹೂರ್ಣದ ಆರತಿನ ಮಾಡಬೇಕು, ದಿವ್ಸಿ ಗೌರಿಗೂ ಹೂರ್ಣದ ಆರತಿನ ಮಾಡಬೇಕು. ಅಂದ್ರೆ ಈಗ ಹಬ್ಬದ ಅಡುಗೆ ಎಲ್ಲ ಮಾಡೇ ಬಿಟ್ಟಿರ್ತದೆ, ದೇವ್ರ ನೈವೇದ್ಯ ಎಲ್ಲ ಆದಮೇಲೆ ಅದನ್ನು ಹೂರ್ಣ ತೆಗೆದಿಟ್ಟಿರ್ತದೆ, ಅದರಲ್ಲೇ ಆರತಿ ಮಾಡಿ ದೇವ್ರ ನೈವೇದ್ಯ ಆದದ್ದು ಗೌರಿಗೂ ನೈವೇದ್ಯ ಮಾಡಬೇಕು. ನೈವೇದ್ಯ ಮಾಡಿ ಅದು ಹೂರ್ಣದ ಏನು ಮಾಡಿರ್ತದೆ ಅದರಲ್ಲೇ ಆರತಿ ಮಾಡಬೇಕು. ಆರತಿ ಆದಮೇಲೆ ಇದೇನು ನಾವು ಇದು ಕ ಇದು ಕ ಇದು ಕಾರ್ಚಿ ಕಡ್ಡಿದ ಆರತಿ ಅಂತ ತಿಳ್ಕೊಂಡು ಹೇಳಿದ್ದಲ್ಲ, ಅದರದ್ದು ಕಪ್ಪೇನು ಇರ್ತದಲ್ಲ ಅದನ್ನು ಎಲ್ಲರೂ ಹಚ್ಕೋಬೇಕು. ಮೊದಲು ಈಗ ಹುಡುಗರು ಪೂಜೆ ಮಾಡಿದ ಹುಡುಗರು ಹಚ್ಕೋಬೇಕು. ಆಮೇಲೆ ಮನೆಗೆ ಮಂದಿನೆಲ್ಲಾನು ಅದರ ದೃಷ್ಟಿ ಪರಿಹಾರ ಅಂತ ಹೇಳಿ ಗೌರಿದದು ಆಶೀರ್ವಾದ ಪ್ರ ಪ್ರಸಾದ ಅಂತ ಹೇಳಿ ಅದನ್ನು ತಗೊಂಡು ಹಚ್ಕೋಬೇಕು. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖ ತೋರೆ ವಿಧುಮುಖಿ, ಸುಖ ತೋರೆ ವಿಧುಮುಖಿ. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖ ತೋರೆ ವಿಧುಮುಖಿ, ಸುಖ ತೋರೆ ವಿಧುಮುಖಿ. ಅರಿಶಿಣ ಕುಂಕುಮ ಗೆಜ್ಜೆ ವಸ್ತ್ರ ಗಂಧ ಪರಿಮಳ, ಚಂದದಿಂದ ಅರ್ಪಿಸುವೆನು ಪುಷ್ಪ ಫಲಗಳ, ಪುಷ್ಪ ಫಲಗಳ. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖ ತೋರೆ ವಿಧುಮುಖಿ, ಸುಖ ತೋರೆ ವಿಧುಮುಖಿ.
ಪತ್ಯಂತರ್ಗತ ಹರಿಯ ಸೇವೆ ನಿತ್ಯ ಮಾಡಿಸೇ, ಪತ್ಯಂತರ್ಗತ ಹರಿಯ ಸೇವೆ ನಿತ್ಯ ಮಾಡಿಸೇ, ಪುತ್ರ ಪೌತ್ರಾದಿಗಳನ್ನು ಕೊಟ್ಟು ರಕ್ಷಿಸೇ, ಕೊಟ್ಟು ರಕ್ಷಿಸೇ. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖ ತೋರೆ ವಿಧುಮುಖಿ, ಸುಖ ತೋರೆ ವಿಧುಮುಖಿ. ಶರಣ ಮಂಗಳೆಂದು ಪಾಡುವೆನು ಮುತ್ತಿನಾರುತಿ, ಮಂಗಳೆಂದು ಪಾಡುವೆನು ಮುತ್ತಿನಾರುತಿ, ಮಂಗಳ ಗೌರಿಯೇ ನೀಡು ಸೌಭಾಗ್ಯ ಸಂತತಿ, ಸೌಭಾಗ್ಯ ಸಂತತಿ. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖ ತೋರೆ ವಿಧುಮುಖಿ, ಸುಖ ತೋರೆ ವಿಧುಮುಖಿ. ಶರಣ ಜನರ ಪೊರೆವ ಕಾರ್ಪರ ನಾರಸಿಂಹನ, ಶರಣ ಜನರ ಪೊರೆವ ಕಾರ್ಪರ ನಾರಸಿಂಹನ, ಚರಣ ಕಮಲದಲ್ಲಿ ಭಕುತಿ ಇರಲಿ ಅನುದಿನ, ಭಕುತಿ ಇರಲಿ ಅನುದಿನ. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖ ತೋರೆ ವಿಧುಮುಖಿ, ಸುಖ ತೋರೆ ವಿಧುಮುಖಿ, ಸುಖ ತೋರೆ ವಿಧುಮುಖಿ. ಶಕ್ತಿ ಗಣೇಶನ ಭಕ್ತಿಯಲ್ಲಿ ಬಲಗೊಂಡು ಭಕ್ತಿ ಪೂರ್ವಕವಾಗಿ ಕಥೆಯ ಕೇಳಿ ಮುತ್ತೈದೆ ತನಗಳ ಶರಗೊಡ್ಡಿ ಬೇಡುವೆ ಅರ್ಥಿಯಿಂದಲಿ ನೋವೆ ತೊಡಗಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ ಕಟ್ಲೆರಾಯನ ಹೊಟ್ಟೆಯಲ್ಲಿ ಪುತ್ರ ಹುಟ್ಟಿದನೆಂದು ವಿಪ್ರಸೂರರೆಲ್ಲ ನೆರೆದರಾಗ ಅರ್ಥಿಯಿಂದಲಿ ಹೋಗಿ ಜಾತಕವನ್ನು ಬರೆಸಿಟ್ಟರು ಕಾಳಿಂಗನೆಂಬ ಹೆಸರು. ಜ್ಯೋತಿಗೆ ಸಕಲ ಸನ್ಮತಿಗೆ ಕಟ್ಲೆರಾಯನ ಮಗ ಕಾಳಿಂಗರಾಯನು ಅರ್ಥಿಯಿಂದ ಬೇಟೆಗೆ ಹೋದನು. ಚಿತ್ರದ ಹುಲಿ ಕಂಡು ಮೂರ್ಛೆಗೈದನು. ಮಾತಾಪಿತೃಗಳು ನೆರೆದರಾಗ ಜ್ಯೋತಿಗೆ ಸಕಲ ಸನ್ಮತಿಗೆ ಪಟ್ಟವಾಳಿಯ ಸೆರಗಿಲಿ ಹತ್ತು ಸಾವಿರವನ್ನ ಕಟ್ಟಿದರು. ಆ ಕ್ಷಣದೊಳಗೆ ಸತ್ತ ಶವಕ್ಕೆ ಹೆಣ್ಣು ಕೊಟ್ಟಿರಿ ಎನ್ನುತ್ತಲಿ ಪಟ್ಟಣದೊಳಗೆಲ್ಲ ಸಾರಿದರು. ಜ್ಯೋತಿಗೆ ಸಕಲ ಸನ್ಮತಿ ನನ್ ತೆಗಿಬೇಡ.
ಹೆಂಗ ಹಾಕ್ಬೇಕು ಮತ್ತಮ್ಮ?
ಅಣ್ಣ ಅತ್ತಿಗೆ ಬಳಿಯಲಿ ಕನ್ನಿಕೆಯನ್ನು ಬಟ್ಟು ಬಿಟ್ಟು ಪುಣ್ಯ ಪುರುಷರು ಕಾಶಿಗೆ ಹೋದರು. ಮಾನ್ಯರ ಮಗತ ಮೂರ್ಛೆಗೈದನು. ಕನ್ನಿಕೆಯನ್ನು ಕೊಂಡು ಕೊಂಡು ಎಂದು ಕೇಳಿಕೊಡು ಎಂದು ಕೇಳಿದರು. ಜ್ಯೋತಿಗೆ ಸಕಲ ಸನ್ಮತಿಗೆ ಅಣ್ಣ ಅತ್ತಿಗೆ ಕೂಡಿ ಆಲೋಚನೆಯ ಮಾಡಿ ಕನ್ನಿಕೆ ಧಾರೆಯ ನೆರೆಯೋಣಿಗ ಬಂಡ ಬಂಗಾರವು ಹೊನ್ನಿನ ಜಾಡಿಗೆ ಕನ್ನಿಗೆ ಸಹಿತ ನಮಗಿವುದು. ಜ್ಯೋತಿಗೆ ಸಕಲ ಸನ್ಮತಿಗೆ ಕಾರೆಂಬ ಕತ್ತಲೆ ಬೋರೆಂದು ಮಳೆ ಬಂದು ಅರಣ್ಯದಲ್ಲಿ ಒಯ್ದು ನಿಲ್ಲಿ. ದಕ್ಷಿಣಕ್ಕೆ ಹೊಳ್ಬೇಡ.
ಇಲ್ಲೇ ತೆಗಿ.
ನೀನು ದಕ್ಷಿಣ ಪಳ್ಳಿ ಕಟ್ಬೇಡ.
ಇಲ್ಲ, ಈ ಕಡೆ ಹಿಂಗೆ ಇದೆ ರೀ, ಈ ಅದಕ್ಕೆ ಗಂಟು ಹಾಕ್ಲಿಕ್ಕೆ.
ಹ್ಮ್. ಅಂದ ಮಾತನ್ನು ಕೇಳಿ ನೊಂದು ತನ್ನ ಮನದೋಳು ಇಂದಿನ ಪತಿಯೇ ಗತಿಯನ್ನುತ ತಂದೆ ತಾಯಿಗಳನ್ನು ಮನದೋಳು ನೆನೆಯುತ್ತ ರಂಭೆ ಅತಿ ದುಃಖ ಪಡುತ್ತಿದ್ದಳು. ಒಂದು ಗಲ್ಲದಲ್ಲಿ ಹಾಲು, ಒಂದು ಗಲ್ಲದಲ್ಲಿ ಬೆಣ್ಣೆ, ಕಂದಮ್ಮ ನಿನಗೇಕೆ ಕಡು ದುಃಖವು, ರಂಭೆ ನೀನ ಮಂದಿರಕ್ಕೆ ಬಾಬಾ ಎನ್ನುತ್ತಲಿ ಚಂದದಿ ಮಾವಯ್ಯ ಕರೆದನಾಗ ಜೋಕಿ ಜ್ಯೋತಿಗೆ ಸಕಲ ಸನ್ಮತಿಗೆ ರೊಕ್ಕ ಕಾಸೆ ಮಾಡಿ ಕೊಟ್ಟರು ನಮ್ಮವರು, ಮತ್ತೆ ಅವರೂರಿಗೆ ಹೋಗೇನೆಂದಳು. ಅಟ್ಟುಂಬೋ ಅಡವೆಯಲ್ಲಿ ಚಿತ್ತದೊಲ್ಲಭನ ಹತ್ತಿರ ಇದ್ದು ನಾಕಾಯ್ದು ಕೊಂಬೆ ಜ್ಯೋತಿಗೆ ಸಕಲ ಸನ್ಮತಿಗೆ ರೊಕ್ಕ ಕಾಸೆ ಮಾಡಿ ಕೊಟ್ಟರು ನಮ್ಮವರು, ಮತ್ತೆ ಆ ಊರಿಗೆ ಹೋಗೇನೆಂದಳು.
ಅದನ್ನ ತೆಗಿಬಾರ್ದು. ಹ್ಮ್ ಹ್ಮ್.
ಅಟ್ಟುಂಬೋ ಅಡವಿಯಲ್ಲಿ ಚಿತ್ತದೊಲ್ಲಭನ ಹತ್ತಿರ ಇದ್ದು ನಾ ಕಾಯ್ದು ಕೊಂಬೆ ಜ್ಯೋತಿಗೆ ಸಕಲ ಸನ್ಮತಿಗೆ ಅಂದ ಮಾತನ್ನು ಕೇಳಿ ಅತಿ ಕ್ಲೇಶ ಪಡುತ್ತಲಿ ಬಂದ ಭೂಪರು ತನ್ನ ಅರಮನೆಗೆ. ಅಂದುದು ಅಂದುದಯವಾಗಲು ರಂಭೇರ ಮಕ್ಕಳು ಚಂದದಿ ಪುಷ್ಪಗಳ ನರೆ ತರ ನಡೆದರು ಜ್ಯೋತಿಗೆ ಸಕಲ ಸನ್ಮತಿಗೆ. ರಾಯನ ಮಡದಿ ಭೂದೇವನ ಕಿರಿತಂಗಿ ನೀರ ದಡದಲ್ಲಿ ಕುಳಿತಿದ್ದಳು. ಬಾಹೋ ಬಾಲೆಯರೊಳಗಿನ ಸುದ್ದಿ ಏನು ಇದೆಂದು ಕೇಳಿದಳು ಜ್ಯೋತಿಗೆ ಸಕಲ ಸನ್ಮತಿಗೆ. ಆಷಾಢ ಮಾಸದಲ್ಲಿ ವೃತವ ಮಾಡಲು ಶ್ರೀಶನೊಲುಮೆಯು ನಮಗಾಗುವುದು, ಪೋಷಿಸಿ ಚಿರಾಯು ಮಾಡುವೆನೆಂದು ತೋಷದಿ ಬಾಲೆಯರು ಹೇಳಿದರು ಜ್ಯೋತಿಗೆ ಸಕಲ ಸನ್ಮತಿಗೆ. ಊರೊಳಗೆಲ್ಲ ಠಾಣ ದೀವಿಗೆ ನೋವಿ ನೂಲಬೇಕೆಂಬ ಸಂಭ್ರಮದಿ ಗೋಗಳ ಕಾಯ್ಕೊಂಡು ಹೂಗಳ ಕೈಕೊಂಡು ಬೋರೆಂದು ನರಿಯು ನಾರಿಯರು ತೆರಳಿದರು ಜ್ಯೋತಿಗೆ ಸಕಲ ಸನ್ಮತಿಗೆ. ಅಂದ ಮಾತನ್ನು ಕೇಳಿ ಅತಿ ಹರ್ಷವ ತಾಳಿ ಬಂದಳು ಭಾಗೀರಥಿ ನದಿಯೊಳಗೆ. ಮಿಂದು ಮಡಿಯನುಟ್ಟು ಸಂದೇಹವಿಲ್ಲದೆ ಚಂದದಿ ನಡೆದಳು ಶವ ಬಿದ್ದ ಸ್ಥಳಕ್ಕೆ ಜ್ಯೋತಿಗೆ ಸಕಲ ಸನ್ಮತಿಗೆ. ಸಿದಿಗೇನು ಮರೆದು ಠಾಣ ದಿವಿಗೇನು ಮಾಡಿ ಶೀಘ್ರದಿ ಮಣಲ ಮಟ್ಟಿಗೇನು ಮಾಡಿ ನಾರಿ ಬತ್ತೆಯ ಮಾಡಿ ನೀರು ಎಣ್ಣೆಯ ಮಾಡಿ ತಾನಿಲ್ಲಿ ಗೌರಿಯ ನೂತಳಾಗ ಜ್ಯೋತಿಗೆ ಸಕಲ ಸನ್ಮತಿಗೆ. ಊರೊಳಗೆಲ್ಲ ಠಾಣ ದೀವಿಗೆ ನೋಡಿ ಅಣ್ಣಯ್ಯ ಭಂಡಾರವ ನೊಡೆದ ಕೊಟ್ಟ, ನನ್ನ ಭಂಡಾರವ ನೊಡೆಯುವರಾರೆಂದು ತುಂಬು ನಾರಿ ಅಳೆಗಣ್ಣು ಜ್ಯೋತಿಗೆ ಸಕಲ ಸನ್ಮತಿಗೆ. ನಂದಿಯ ನೇರಿಕೊಂಡು ಕೆಂಜಡೆ ಧರಿಸಿದ ಚಂದ್ರಶೇಖರ ಪಾರ್ವತಿ ಬಂದರು. ತಂಗಿ ಇದೇನೆಂದು ಚಂದದಿ ಕೇಳನಲು ಹಿಂದಿನ ವೃತವೀರೆಂದು ಅರಿವಿದರು ಜ್ಯೋತಿಗೆ ಸಕಲ ಸನ್ಮತಿಗೆ. ಪಾರ್ವತಿ ವೃತವನ್ನು ಹೇಳಿದಳು ಮಹಾದೇವ ಭಂಡಾರ ಒಡೆದು ಕೊಟ್ಟ, ತಂದು ಕಮಂಡಲುದಕ ಸಿಡಿಸಲು ಭೂಮಂಡಲ ಪತಿ ಮೈ ಮುರಿದದ್ದನು ಜ್ಯೋತಿಗೆ ಸಕಲ ಸನ್ಮತಿಗೆ. ಕಣ್ಣು ತೆಗೆದು ನೋಡಿ ಕನ್ಯೆ ನೀದಾರು ಹೆಣ್ಣೆ ನೀದಾರ ಮಗಳೆಂದರು, ಹೊನ್ನಿಗಾಸೆ ಮಾಡಿ ಕೊಟ್ಟರು ನಮ್ಮವರು ನಿಮ್ಮವರು ಧಾರೆಯನ್ನು ಎರೆದುಕೊಂಡರು ಜ್ಯೋತಿಗೆ ಸಕಲ ಸಮ ಸನ್ಮತಿಗೆ. ನಾರಿ ಪುರುಷರು ಆನಂದದಿಂದ ಇರುತ್ತಿರಲು ಗೋವು ಕಾಯುವ ಮಕ್ಕಳು ಕಂಡರು. ಬೇಗನೆ ಬಂದು ರಾಯ ನಿನ್ನಯ ಮಗ ಸೋತೆ ನೀರ ದಡದಲ್ಲಿ ಆನಂದದಿಂದಿರುವರು ಜ್ಯೋತಿಗೆ ಸಕಲ ಸನ್ಮತಿಗೆ. ಅಂದ ಮಾತನ್ನು ಕೇಳುತ್ತ ಭೂಪತಿ ತಾನು ಪ್ರೇಮಾಶ್ರುಗಳನ್ನು ಚೆಲ್ಲಿ ಹೀಗೆಂದನು, ಸ್ವಾಮಿ ಶ್ರೀ ಹರಿಯು ಶ್ರೀಹರಿಯ ದಯ ನಮಗಾಗೆನು ತಲಿ ಮತ್ತೆ ಬ್ರಾಹ್ಮಣರ ಸಹಿತ ತಾ ಬಂದನು ಜ್ಯೋತಿಗೆ ಸಕಲ ಸನ್ಮತಿಗೆ. ಪುತ್ರ ಸೊಸೆಯ ನೋಡಿ ಅತ್ಯಂತ ಹರ್ಷದಿ ಚಿತ್ರದೊಳಗೆ ನಲಿ ಚಿತ್ತದೊಳಗೆ ನಲಿಯುತ್ತಿದ್ದನು. ಮತ್ತೆ ನಮ್ಮ ಹಿರಿಯರ ದೈವು ಇದನ್ನು ತಲಿ ಲಕ್ಷ ಗೋದಾನಗಳನ್ನು ಕೊಟ್ಟನು ಜ್ಯೋತಿಗೆ ಸಕಲ ಸನ್ಮತಿಗೆ. ಅತ್ತೆ ಮಾವ ಸುತ್ತ ಬಳಗವು ಬಂದು ಹತ್ತಿರ ಇದ್ದ ಗೆಳತಿಯರು ಬಂದು ಸತ್ತಾತನು ಹೇಗೆ ಬದುಕಿದನೆಂದು ಸಂಭ್ರಮಾಶ್ಚರ್ಯದಿ ಕೇಳಿದರು ಜ್ಯೋತಿಗೆ ಸಕಲ ಸನ್ಮತಿಗೆ. ಏನು ನೋವು ಏನು ಏನು ಬಾಗಿಣ ಕೊಟ್ಟಿ ಮಾವಯ ಸೊಸೆಯನ್ನು ಕೇಳಿದನು. ಆಷಾಢ ಮಾಸದಲ್ಲಿ ಅಮಾವಾಸ್ಯೆ ದಿನದಲ್ಲಿ ದಿವಸಿ ಗೌರಿಯ ಜ್ಯೋತಿಯನ್ನ ಪೂಜೆ ಮಾಡಿದನು ಜ್ಯೋತಿಗೆ ಸಕಲ ಸನ್ಮತಿಗೆ. ಕಂದ ಸೊಸೆಯನ್ನು ಅಂದಣವನೇರಿಸಿ ಬಂದರು ಬಹಳ ಸಂಭ್ರಮದಲ್ಲಿ. ತಂದೆ ತಾಯಿಗಳು ಹಿಂದಿನ ವಾರ್ತೆ ಕೇಳಿ ಆನಂದದಿ ನಂದಗೆ ಸಹರಿಸಿದರು ಜ್ಯೋತಿಗೆ ಸಕಲ ಸನ್ಮತಿಗೆ. ಅಷ್ಟೋ ಜನರ ಸಹಿತ ಪಟ್ಟಣವನ್ನು ಹೊಕ್ಕು ಶ್ರೇಷ್ಠ ಸಿಂಹಾಸನ ವೇದಿದರು. ಪಟ್ಟಗಟ್ಟಲು ರಾಜ ಅಷ್ಟು ಜನರಿಗೆ ಉಡುಗೊರೆ ಕೊಟ್ಟು ಸಂತೋಷದಿ ಆರತಿಯ ಬೆಳಗಿದರು ಜ್ಯೋತಿಗೆ ಸಕಲ ಸನ್ಮತಿಗೆ. ಅಣ್ಣಾತಿಯರು ಖಿನ್ನ ಮನದೀಪೋಗೆ ಬನ್ನಿಸಿ ಅವರಿಗೆ ಆವರಿಸುತ್ತಲಿ ಎನ್ನ ದೈವಕ್ಕೆ ನೀವಿನ್ನೇನು ಮಾಡುವಿರಿ ಅನ್ನುತ್ತ ಅವರ ತೋಷಿಸುತ್ತಿದ್ದಳು ಜ್ಯೋತಿಗೆ ಸಕಲ ಸನ್ಮತಿಗೆ. ಪತಿವ್ರತ ಸ್ತ್ರೀಯರಿಗತಿ ಕ್ರೋಧವಿಲ್ಲೆಂದು ಪೃಥ್ವಿಯೊಳಗಿನ ಜನರು ಪೊಗಳಿದರು. ಸತಿಪತಿಯರು ಕೂಡಿ ಹಿತದಿ ರಾಜ್ಯವನಾಳಿ ಕೀರ್ತಿಸುರರ ಸ್ಥಿತಿಗತಿ ಪಡೆದರು ಜ್ಯೋತಿಗೆ ಸಕಲ ಸನ್ಮತಿಗೆ. ಅಡವಿ ಅರಣ್ಯಕ್ಕಾಗಿ ಕಡೆ ಇಲ್ಲವೇ ರಥವಾಗಿ ಮೃಣ ಪಾರ್ವತಿ ಬಂದು ವರಕೊಟ್ಟಳು. ದೃಢಮಾನದಲ್ಲಿ ಪಾರ್ವತಿಯ ನೂತ ನೋವಿಯ ಪಡವಿಯೊಳಗೆಲ್ಲ ಅಗಲಿ ನೋವಿ ಜ್ಯೋತಿಗೆ ಸಕಲ ಸನ್ಮತಿಗೆ. ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣ.